ಹಾಂ, ಎಸ್ ಸರ್.
Bharat Mata ki
Jai! Bharat Mata ki Jai! Bharat Mata ki Bharat Mata ki
Jai! Jai!
ನೀವು ಕೊಡ್ರಿ, ಅವ್ರಿಗೆ ಬರೀ ಕೊಡ್ರಿ. ಮೊಮ್ಮಗ ಹಣ ಇಲ್ಲ.
ಮಾಡಿ ಸಲುವಾಗಿ ನಮ್ಮದು ಪುಲ್ವಾಮಾ ಹಮಲ ಏನಾಗಿತ್ತು, ನಮ್ಮ ಭಾರತ ಪಹಲ್ಗಾಮ್ದು, ಭಾರತದಲ್ಲಿ ಪಹಲ್ಗಾಮ್ದಲ್ಲಿ ಏನು ಹಮಲ ಆಗಿತ್ತು, ಅದ್ರ ಸಲುವಾಗಿ ಇದು ನಮ್ಮ ಗೌರ್ಮೆಂಟ್ ಏನು ಹಮಲ ಮಾಡ್ಯದ, ಅದ್ರ ಸಲುವಾಗಿ ಇದು ಖುಷಿ ಒಂದು ಸಂಭ್ರಮ ನಾವೆಲ್ಲ ಆಚರಿಸ್ತಾ ಇದ್ದೆವು. ಇದು PAKISTAN ದು ಬಿಲ್ಕುಲ್ ನಾಮೋ ನಿಶಾನ್, नामो निशान, आतंकवादी का नामो निशान मिटाए तक ये लड़ाई बंद नहीं होगा। मैं भारत सरकार का आभारी हूँ, जो आतंकवादी एक एक को चुन चुन के मारना है, एक एक को भी नहीं छोड़ना है। ಅಗರ್ ನಾವು ಕೂಡ ಬರ್ತೇವೆ, ನಾವು ಕೂಡ ರೆಡಿ ಇದ್ದೇವೆ ಬರ್ಲಾಕ. ನಾನು ಮಾಜಿ ಸೈನಿಕ ಜಿಲ್ಲಾ ಘಟಕದ ಅಧ್ಯಕ್ಷ ಇದ್ದೀನಿ. ನಮ್ಮ ತಂಡಕ್ಕೆ ತಗೊಂಡು ನಾವು ಕೂಡ ಬಾರ್ಡರ್ಗೆ ಬರ್ಲಾಕ ರೆಡಿ ಇದ್ದೇವೆ.
ವಂದೇ ಭಾರತ್ ಮಾತಾ ಕಿ
ಜೈ. ನಮ್ಮ ಭಾರತ ಜೈ! ವಂದೇ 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 ಜೈ ಜವಾನ್!
ಮಾತರಂ! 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 ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
ಮೋದಿ ತುಮ್ ಆಗೆ ಬಢೋ!
ಹಮ್ ಆಪ್ಕೆ ಸಾಥ್ ಹೈ.
ಮೋದಿ. ಭಾರತ ದೇಶ, ನಮ್ಮ ಭಾರತ ದೇಶ PAKISTAN ಮೇಲೆ ಪುಲ್ವಾಮಾ ಹಮಲಾ ಆಗಿದ್ದು ಏನ್
बोलो भारत माता की जय। वंदे वंदे
ಮಾತರಂ! ಮಾತರಂ!
ಜೈ ಜೈ ಜವಾನ್!
ಕಿಸಾನ್! ಜೈ ಕಿಸಾನ್!
ಜೈ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಸರ್ಕಾರ ಕಿ ಭಾರತ್ ಸರ್ಕಾರ ಕಿ ಈ ಹಮಲಾ ಮಾಡಿದ ಸಲುವಾಗಿ ಭಾರತ್ ಸರ್ಕಾರ ಕಿ ಭಾರತ್ ಸರ್ಕಾರ ಕಿ ಒಂದೊಂದು ಆತಂಕವಾದಿಗೂ ಬಿಟ್ಟು ಬರಬಾರದು.
ಜೈ ಕಿಸಾನ್! ಜೈ! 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 ಜೈ!
ಭಾರತ್ ಸರ್ಕಾರ ಕಿ ಭಾರತ್ ಸರ್ಕಾರ ಕಿ ಅವಶ್ಯಕತೆ ಇದ್ದರೆ ನಾವು ಕೂಡ ಬರ್ತೇವೆ.
ಜೈ! ಜೈ!
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ!
ನಮ್ಮ ಭಾರತ ದೇಶದ ಯಂಗಿಸ್ಟು ಹುಡುಗರು ಈ ಸಲ ಈ ಸಮಯದಾಗ ಎಲ್ಲರೂ ಆರ್ಮಿಗ ಈ ಸಂಭ್ರಮ ಬಹಳ ಒಳ್ಳೇದದ. ಇದಕ್ಕೆ ನಾವು ಈ ಶರೀರ ಏನು ಕೆಲ್ಸಕ್ಕೆ ಬರ್ತದೆ, ಏನೂ ಕೆಲ್ಸಕ್ಕೆ ಬರಲ್ಲ. ಒಂದು ಇದೇ ಕೇಳ್ತದೆ. ಈ ಶರೀರಕ್ಕೆ ಏಟ್ ನೀವು ಇದಕ್ಕೆ ಎಕ್ಸರ್ಸೈಸ್ ಮಾಡ್ತಾ ಇದ್ರಿ, ಆ ಪ್ರಕಾರ ಅಷ್ಟೇ ನಿಮಗೆ ಎನರ್ಜಿ ಇರ್ತದೆ. ಈ ಸಲ ಭಾರತ ದೇಶಕ್ಕೆ ಅವಶ್ಯಕತೆ ಬಿದ್ದರು ಯಂಗ್ ಜನ್ರೇಷನು ರೆಡಿ ಇರಬೇಕು. ಇದು ನನಗೆ ಒಂದು ಸಂದೇಶ ಇದೆ.